ಮೂಲಕ ಸ್ವಾಗತಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬಗ್ಗೆ ನಾನು ಮಾಹಿತಿ ಕೊಟ್ಟೆ. ಈಗ ನಮ್ಮ ಅಧ್ಯಕ್ಷರ ಬಗ್ಗೆ, ಇವರು ಉತ್ತಮವಾದಂತಹ ಕುಟುಂಬದಿಂದ ಬಂದಿರುವಂತವರು. ಇವರಿಗೆ ಆರ್ಥಿಕತೆಯಲ್ಲಿ ಏನು ಸಮಸ್ಯೆ ಇಲ್ಲ. ಇವರು ಕೂಡ ಉತ್ತಮ ವಾಗ್ಮಿಗಳು, ಉತ್ತಮ ಬರಹಗಾರರು, ಉತ್ತಮ ಚತುರರು, ಬರಹಗಾರರು. ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ಅಮೆರಿಕದಲ್ಲಿ ಸುಮಾರು 10 ವರ್ಷಗಳ ಕಾಲ ಒಂದು ಬಹುದೊಡ್ಡ ಕಂಪನಿಯಲ್ಲಿ ಲಕ್ಷಾಂತರ ರೂಪಾಯಿ ಏನು ಸಂಬಳವನ್ನು ಪಡೆದು ಅಲ್ಲಿನೇ ಅಮೆರಿಕದಲ್ಲಿ 10-12 ವರ್ಷಗಳ ಕಾಲ ಜೀವನವನ್ನು ಮಾಡಿದಂತವರು. ಆದ್ರೆ ಅಲ್ಲಿನ ದೇಶದ ವ್ಯವಸ್ಥೆ, ನಮ್ಮ ಭಾರತದ ದೇಶದ ವ್ಯವಸ್ಥೆ, ವಿಶೇಷವಾಗಿ ನಮ್ಮ ಕನ್ನಡ ನೆಲದ ವ್ಯವಸ್ಥೆ ಯಾವ ರೀತಿಯಾಗಿದೆ, ಆ ರಾಜಕೀಯವಾಗಿ ಕರ್ನಾಟಕ ಯಾವ ರೀತಿಯಾಗಿ ಹಿಂದುಳಿದಿದೆ, ಕರ್ನಾಟಕದಲ್ಲಿರ್ತಕ್ಕಂಥ ಸಂಪತ್ತು ಅದು ಕನ್ನಡ ನೆಲ, ಜಲ, ಗಡಿ, ಭಾಷೆ, ಸಾಹಿತ್ಯ, ಸಂಸ್ಕೃತಿಯ ಸಂಪತ್ತನ್ನ ಇವತ್ತು ಉಳಿಸಬೇಕು. ಅದನ್ನೆಲ್ಲ ಹಾಳು ಮಾಡ್ತಾ ಇರ್ತಕ್ಕಂಥ ಭ್ರಷ್ಟ ಏನು ರಾಜಕಾರಣಿಗಳನ್ನ ಮನೆಗೆ ಕಳಿಸಬೇಕು, ಪ್ರಾಮಾಣಿಕರನ್ನ ರಾಜಕಾರಣಕ್ಕೆ ತರಬೇಕು, ಪ್ರಾಮಾಣಿಕ ನಾಯಕರನ್ನ ಹುಟ್ಟು ಹಾಕಬೇಕು. ಇವತ್ತು ದೇಶಕ್ಕೆ, ರಾಜ್ಯಕ್ಕೆ ಮಾದರಿಯಾದಂತಹ ರಾಜಕಾರಣವನ್ನ ಕಟ್ಟಿಕೊಡ್ಬೇಕನ್ನುವಂತ ನಿಟ್ಟಿನಲ್ಲಿ ಇವತ್ತು ಇಡೀ ರಾಜ್ಯದ ಮೂಲೆ ಮೂಲೆಗೆ ಕೂಡ KRS ಪಕ್ಷದ ಅಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರು ಇವತ್ತು ಏನು ಕಾಲಿಗೆ ಚಕ್ರ ಕಟ್ಟಿಕೊಂಡು ಇರ್ತಾರ, ದಿನನಿತ್ಯ ನೂರಾರು ಸಮಸ್ಯೆಗಳನ್ನ ಹುಡ್ಕೊಂಡೋಗಿ ಅವ್ರ ಸಮಸ್ಯೆಗಳನ್ನ ಬಗೆಹರಿಸುವಂತದ್ದು, ಬಡವರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಬಡವರಿಗೆ ನ್ಯಾಯ ಕೊಡಿಸುವಂತದ್ದು, ರೈತರಿಗೆ ಮೋಸ ಆಗಿದೆ ಅಂತ ಅಂದ್ರೆ ರೈತರ ಬೆನ್ನೆಲುಬಾಗಿ ನಿಲ್ಲುವಂತದ್ದು. ಹೀಗೆ ಇವತ್ತು ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ರೈತರು, ಬಡವರು, ಹಿಂದುಳಿದವರು ತಹಸೀಲ್ ಕಚೇರಿ ಹೋಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ KRS ಪಕ್ಷದ ಕಚೇರಿಗಂತೂ ನೂರಾರು ಜನ ಬರ್ತಾ ಇದ್ದಾರೆ. ಅಂತ ಬರುವಂತ ಶಕ್ತಿಯನ್ನು ರೂಪಿಸಿದ ಏಕೈಕ ವ್ಯಕ್ತಿ ಅಂದ್ರೆ ಅದು ರವಿ ಕೃಷ್ಣಾರೆಡ್ಡಿ ಮಾತ್ರ. ಹಾಗಾಗಿ ಈಗ ಸಮಯ ಕೂಡ ಆಗ್ತಾ ಇದೆ, ಅವರಿಗೆ ಬಿಡುವಿಲ್ಲ. ಚುನಾವಣೆ, ಉಪಚುನಾವಣೆ ರಂಗು ಕಾವೇರ್ತಾ ಇದೆ. ಆದ್ರೆ ಅವರಿಗೆ ನೂರಾರು ಸಮಸ್ಯೆಗಳು, ಜನರ ಸಮಸ್ಯೆಗಳನ್ನು ಬಗೆಹರಿಸುವಂತದ್ದು, ನೂರಾರು ಕಾರ್ಯಕ್ರಮಗಳನ್ನು ಮಾಡುವಂತದ್ದು. ಈಗ ಇವತ್ತನೇ ಬರ್ದೂರ್ ಕಾರ್ಯಕ್ರಮದಲ್ಲಿ ಬರ್ದೂರಲ್ಲಿ 6 ಗಂಟೆಯಿಂದ 7 ಗಂಟೆ ಕಾರ್ಯಕ್ರಮ ಮುಗಿಸ್ಕೊಂಡು, ಇದೇ ನಿಮ್ಮ ಪಕ್ಕದ ಸಾವೂರು ಗ್ರಾಮದಲ್ಲಿ ಕೂಡ 7 ಗಂಟೆಯಿಂದ 8:30 ತನಕ ಕಾರ್ಯಕ್ರಮ ಮುಗಿಸ್ಕೊಂಡು ಈಗ ನಿಮ್ಮೂರಿಗೆ ಬಂದಿದ್ದಾರೆ. ಈಗ ಇನ್ನೂ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಆಯೋಜನೆ ಆಗ್ತಾ ಇದ್ದಾವೆ. ಇಷ್ಟು ಸಿಕ್ಕಂತ ಸಮಯದಲ್ಲಿ ಕೂಡ ನಿಮ್ಮೆಲ್ಲರನ್ನ ಮಾತಾಡಿಸ್ಬೇಕು, ನಿಮ್ಮೂರಿನ ಎಲ್ಲರ ಸಮಸ್ಯೆಗಳನ್ನ ಕೇಳಬೇಕಂತ ನಿಮ್ಮೂರಿಗೆ ಬಂದಿದ್ದಾರೆ. ಈಗ ಅವರಿಗೆ ನಾನು ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡಬೇಕಂತ ಹೇಳಿ ವಿನಂತಿಸುತ್ತಾ ಅವರಿಗೆ ನಾನು ಮಾತನಾಡಲಿಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ ಧನ್ಯವಾದಗಳು.
ಇಷ್ಟೊತ್ತು ನಿಮ್ಮೆಲ್ಲರನ್ನೂ ಈ ಸಭೆಗೆ ಮತ್ತು ಸಂವಾದಕ್ಕೆ, ಜನಸ್ಪಂದನ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಂತಹ ನಮ್ಮ ಪಕ್ಷದ ಮುಖಂಡರಾದ Nirupadi Gomarsi ಅವರಿಗೆ ನಾವೆಲ್ಲರೂ ಚಪ್ಪಾಳೆ ತಟ್ಟೋದ್ರ ಮೂಲಕ ಧನ್ಯವಾದಗಳನ್ನ ತಿಳಿಸೋಣ. ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಫಕೀರ್ ನಂದಿಹಳ್ಳಿ ಗ್ರಾಮದ ಎಲ್ಲ ಮಹಾನುಭಾವರಿಗೆ ನಮಸ್ಕಾರಗಳು, ಮಹಿಳೆಯರಿಗೆ ಮತ್ತು ಮಹಾನುಭಾವರಿಗೆ. ಸಂಜೆ 9 ಗಂಟೆ ಆಗಿದೆ, ಆದ್ರೂ ರಾತ್ರಿ, ಸಂಜೆ ಅಲ್ಲ ಇದು ರಾತ್ರಿನೇ ಆಗಿದೆ. ರಾತ್ರಿ 9 ಗಂಟೆ ಬಹುತೇಕರದ್ದು ಊಟ ಆಗಿದೆ, ಇನ್ನೊಂದಷ್ಟು ಜನರದ್ದು ಊಟ ಆಗಬೇಕು. ಆದ್ರೂ ಒಂದಷ್ಟು ವಿಚಾರಗಳನ್ನ ಕೇಳೋದಿಕ್ಕೆ ನೀವು ಇಲ್ಲಿ ಬಂದಿದ್ದೀರಾ. ಅದರಲ್ಲೂ ಬಹಳ ಮುಖ್ಯವಾಗಿ ಮಕ್ಕಳು ಬಹಳ ಜನ ಬಂದಿದ್ದಾರೆ. ನಾವು ಇವತ್ತು ಮಾಡ್ತಾ ಇರುವಂತಹದ್ದು ನಿಮಗೆ ಅನ್ನೋದಕ್ಕಿಂತ ಏನ್ ಹೋರಾಟ ಮಾಡ್ತಾ ಇದೀವಿ, ಏನ್ ಕೆಲಸ ಮಾಡ್ತಿದೀವಿ ಅದು ಅನ್ನೋದು, ಅದರ ಫಲ ನಿಮಗೆ ಅನ್ನೋದಕ್ಕಿಂತ ಈ ಮಕ್ಕಳಿಗಾಗಿ. ಇವರು ನನ್ನ ಮಕ್ಕಳು ಅಲ್ಲ, ನಿಮ್ಮ ಮಕ್ಕಳು ಅಲ್ಲ, ನಮ್ಮೆಲ್ಲರ ಮಕ್ಕಳು, ದೇಶದ ಮಕ್ಕಳು, ರಾಜ್ಯದ ಆಸ್ತಿ. ಅವರ ಭವಿಷ್ಯ ಚೆನ್ನಾಗಾಗಬೇಕು. ತುಂಬಾ ಶ್ರೀಮಂತವಾದ ರಾಜ್ಯ, ಸಂಪದ್ಭರಿತವಾದ ರಾಜ್ಯ ನಮ್ಮದು. ಆದ್ರೆ ಈ ರಾಜ್ಯದಲ್ಲಿ ಬಡತನ ಇದೆ, ಅನ್ಯಾಯ ಇದೆ, ಮೋಸ ಇದೆ, ವಂಚನೆ ಇದೆ, ನೋವಿದೆ, ಸಂಕಷ್ಟ ಇದೆ. ಅದ್ಯಾವುದೂ ಇರುವ ಅಗತ್ಯ ಇಲ್ಲ. ಅದು ನಮ್ಮೆಲ್ಲರ ಕೆಲವೊಂದು ನಾವು ನಮ್ಮ ಕೆಲವೊಂದು ಸಂದರ್ಭದಲ್ಲಿ ಹಿರಿಯರು ಮಾಡಿದಂತ ತಪ್ಪುಗಳಿಂದಾಗಿ ನಾವು ಕಷ್ಟ ಅನುಭವಿಸ್ತಿದೀವಿ. ನಮ್ಮ ಮಕ್ಕಳನ್ನು ನಾವು ಇವತ್ತು ಬೀದಿ ಪಾಲು ಮಾಡುವಂತ ಸ್ಥಿತಿಗೆ ಬಂದಿದ್ದೀವಿ ಅನ್ನೋದನ್ನ ನಿಮ್ಗೆ ತಿಳಿಸೋದಿಕ್ಕೆ ಇವತ್ತು ನಾವು ಬಂದಿದ್ದೀವಿ. ಯಾಕೆ ಬಂದಿದೆ ಅಂತ ಪರಿಸ್ಥಿತಿ ಯಾಕೆ ಬಂದಿದೆ? ಹಾಗೆ ನಾನು ಹೇಳಿದಾಗೆ ಶ್ರೀಮಂತವಾದ ಸಂಪದ್ಭರಿತವಾದ ರಾಜ್ಯ, ಇಲ್ಲಿ ಬಡತನ ಅನ್ನೋದು ಇರಲೇಬಾರದಿತ್ತು. ಆದ್ರೂ ಇವತ್ತು ಊರುಗಳಲ್ಲಿ ಬಡತನ ಇದೆ. ರೈತನ ಸಂಕಷ್ಟನ ಕೇಳೋರೇ ಇಲ್ಲ. ರೈತ ಬೆಳೆಯೋದು ರಸ, ತಿನ್ನೋದು ಏನ್ರಣ, ತಿನ್ನೋದು ಕಸ ಅಂತ ಆಗ್ಬಿಟ್ಟಿದೆ ಅವನ ಪರಿಸ್ಥಿತಿ. ನೀವ್ಯಾರು ರೈತರಿದ್ದಂಗಿಲ್ಲ, ಹಾಗಾಗಿ ನಿಮ್ಗೆ ಗೊತ್ತಿಲ್ಲ. ನೀವೆಲ್ಲ ಬಹಳ ಚೆನ್ನಾಗಿದ್ದಂಗಿದ್ದೀರಾ, ಚೆನ್ನಾಗಿದ್ದೀರಾ, ಆರಾಮಿದ್ದೀರಾ, ರೈತರೇ ಇದ್ದೀರಾ, ಮತ್ತೆ ಎಲ್ಲರೂ ಚೆನ್ನಾಗಿ ಸುಖವಾಗಿದ್ದಂಗಿದ್ದೀರಾ. ನಾನು ಹೇಳ್ತಾ ಇದ್ರೆ ರೈತ ಬೆಳೆಯೋದು ರಸ ತಿನ್ನೋದು ಕಸ ಅಂದ್ರೆ ಅನ್ನ ತಿನ್ನೋದು ಕಸ ತಿನ್ನಕ್ಕಾಗಲ್ಲ, ಆದ್ರೆ ಅದು ಉಪಮೆ. ಅದರ ಅರ್ಥ ಏನು? ಬೆಳೀತಿದ್ದೀವಿ, ಆದ್ರೆ ಬದುಕು ಹಸನ ಆಗ್ತಿಲ್ಲ ಅಷ್ಟೇ ತಾನೇನ್ರಪ್ಪ? ಹಸನ ಆಗ್ತಿದ್ಯಾ? ನಿಮ್ಮ ಬದುಕು ಹಸನಾಗಿದೆಯಾ?
ಆಗಿಲ್ಲ. ಇವತ್ತು ನಾವೆಲ್ಲ ಒಂದು ಜನಸ್ಪಂದನ ಕಾರ್ಯಕ್ರಮ ಅಂದ್ರೆ ಜನರ ಜೊತೆ ನಿಮ್ ಜೊತೆ ಸಂವಾದ ಮಾಡುವಂತದ್ದು, ಪರಸ್ಪರ ಮಾತುಕತೆ ಆಡುವಂತದ್ದು. ಸಮಯ ಆಗ್ತಾ ಬಂದಿದೆ, ಬಹುತೇಕ ಊಟ ಆಗಿದೆ, ನಿದ್ದೆ ಸಮಯ, ಇನ್ನೊಂದಷ್ಟು ಜನರದ್ದು ಊಟ ಆಗಿಲ್ಲ. ಹಾಗಾಗಿ ಸ್ವಲ್ಪ ಬೇಗ ಮುಗಿಸೋಣ ಅಂತ ನಾನು ಕೆಲವೊಂದು ವಿಚಾರಗಳು ನೇರವಾಗಿ ಬರ್ತಾ ಇದ್ದೇನೆ. ಇಲ್ಲಾಂದ್ರೆ ಸುಮಾರು ಒಂದು ಗಂಟೆ ಮಾಡುವಂತ ಕಾರ್ಯಕ್ರಮ ಇದು. ಈ ಸಂವಾದ ಕಾರ್ಯಕ್ರಮದಲ್ಲಿ ನಾವು ಸಾಮಾನ್ಯವಾಗಿ ಕೆಲವು ವಿಚಾರಗಳನ್ನ ಕೇಳ್ತೀವಿ. ನೀವೆಲ್ಲ ಆರಾಮಿದ್ದೀರಾ ಅಂತಾಗ ನೀವೇನ್ ಹೇಳ್ತೀರಾ? ಆರಾಮಿದ್ದೀರಿ? ಹ್ಮ್, ಆರಾಮಿದ್ದೀರಿ. ನಿಜಕ್ಕೂ ಆರಾಮಿದ್ಯಾ? ಜೀವನ ಚೆನ್ನಾಗಿದೆಯಾ? ಒಳ್ಳೆ ಪೀಕ್ ಬಂದಿದೆಯಾ ಈ ಸಲ? ಬಂದಿರೋ ಬೆಳೆಗೆ ಬೆಲೆ ಸಿಕ್ಕಿದೆಯಾ? ಹೋದ ವರ್ಷ ಬರ ಬಂತು, ಪರಿಹಾರ ಬಂತ? ಪರಿಹಾರ ಸಿಗ್ತೇನಪ್ಪ ನಿಮ್ಗೆ? ಬರ ಪರಿಹಾರ, ಬೆಳೆ ವಿಮೆ ಸಿಕ್ತಾ? ಈ ವರ್ಷ ಗೋಂಜೋಳ, ಸೋಯಾಬೀನ್ ಈ ತರದೆಲ್ಲ ಬೆಳೆ ನಷ್ಟ ಆಗಿದೆ. ಬೆಳೆ ಸಮೀಕ್ಷೆ ಮಾಡಿ ಸರ್ಕಾರ ಪರಿಹಾರ ಕೊಡ್ತಾ? ಕೊಟ್ಟಿಲ್ಲ. ಸರ್ಕಾರ ಕೊಡ್ಬೇಕಿತ್ತ? ಏನ್ರಣ್ಣ ಹೇಳ್ರಪ್ಪ, ಬಹಳ ಹತ್ರದಲ್ಲೇ ಇದೀವಿ, ನೀವ್ ಯಾಕೋ ಇನ್ನು ಮಾತಾಡ್ತಾ ಇಲ್ಲ. ಕೊಡ್ಬೇಕಿತ್ತ ಕೊಡಬಾರ್ದಿತ್ತ? ಕೊಡ್ಬೇಕಿತ್ತು. ಯಾಕೆ? ರೈತ ಬೆಳೆದ್ರೆ, ರೈತ ಉಳಿದ್ರೆ ಮಾತ್ರ ದೇಶ ಉಳಿಯುತ್ತೆ. ಎಲ್ರಿಗಿಂತ ಹೆಚ್ಚು ಕಷ್ಟ ಪಡೋನು, ಹೊಲದಲ್ಲಿ ದುಡಿಯೋನು ಯಾರು? ಮತ್ತೆ ಅನ್ನ ಇಲ್ಲದೆ ಯಾರಾದ್ರೂ ಬದುಕೋದಿಕ್ ಸಾಧ್ಯನಾ? ರೈತ ಬೆಳೆದ್ರೆ ಮಾತ್ರ ಅನ್ನ, ಅನ್ನ ತಿಂದ್ರೆ ಮಾತ್ರ ಜೀವನ. ಇಷ್ಟೇ ಅಲ್ವೇನ್ರಪ್ಪ? ಆದ್ರೆ ಇವತ್ತು ರೈತರು 1000 ರೂಪಾಯಿ ಖರ್ಚು ಮಾಡಿ 900 ರೂಪಾಯಿ, 800 ರೂಪಾಯಿ ಮನೆಗೆ ತಗೊಂಡು ಹೋಗ್ತಾ ಇದ್ದಾರೆ. ಮೂರ್ಖ ಯಾರು? ರೈತರು ಮೂರ್ಖರಾಗ್ತಿದ್ದಾರೆ. ರೈತರ ಸಮಸ್ಯೆ ಈ ತರದ ಸಮಸ್ಯೆ ಬೇರೆ ಯಾವ ಉದ್ಯೋಗದಲ್ಲೂ ಈ ತರದ್ದಿಲ್ಲ. ನಾವು ದುಡಿದ್ರೆ ನಮ್ 1000 ರೂಪಾಯಿ ಕೂಲಿ ಅಂದ್ರೆ 1000 ರೂಪಾಯಿ ಸಿಗುತ್ತೆ. ರೈತರಿಗೆ 1000 10,000 ರೂಪಾಯಿ ಖರ್ಚು ಮಾಡ್ತಾರೆ. ಇಲ್ಲೇ ಮೊನ್ನೆ ಮಾವೂರ ಹೋಗ್ತಾ ಇದ್ವಿ, ಇದೇ ರಸ್ತೆಯಲ್ಲೋ ಎಲ್ಲೋ, ಏನ್ ಇಷ್ಟತ್ರ ಬಂದಿತ್ತು ಶೇಂಗಾ ಬೆಳೆ, ಏನು ಅದ್ಭುತವಾದ ಬೆಳೆ, ಎಲ್ಲ ಕಳೆ ಇದು ತೆಗಿತಿದ್ದಾರೆ, ಶೇಂಗಾನ ಕೀಳ್ತಿದ್ದಾರೆ. ಹೋಗಿ ನೋಡ್ತೀವಿ, ಕಾಯೇ ಇಲ್ಲ ಅದ್ರಲ್ಲಿ, ಕಾಳೆ ಕಚ್ಚಿಲ್ಲ. ಹಾಳ್ ನೋಡಿದ್ರೆ ಅಲಂಕಾರ, ಬಾಳ್ ನೋಡಿದ್ರೆ ಬಾಯಿ ಬಡ್ಕೊಂಡಂಗೆ ಅಂತ ಒಂದು ಗಾದೆ. ಆ ಪರಿಸ್ಥಿತಿ ಇದೆ. ಹಾಗಾಗಿ ಇವತ್ತು ಸರ್ಕಾರ ನಮ್ಮನ್ನ ನೋಡ್ಕೊಳ್ಬೇಕಾಗಿತ್ತು. ಆಗ ಮಾತ್ರ ನಾವು ಮುಂದಿನ ವರ್ಷ ಉಳುಮೆ ಮಾಡೋದಿಕ್ಕೆ, ಒಕ್ಕಲ್ತನ ಮಾಡೋದಿಕ್ಕೆ ಸಾಧ್ಯ ಆಗುತ್ತೆ. ಆಗ ಮಾತ್ರ ಜನರಿಗೆ ಅನ್ನ ಹಾಕೋದಿಕ್ಕಾಗುತ್ತೆ ಅಂತ ನಿಮ್ಮ ಅಭಿಪ್ರಾಯ ಅಲ್ವಾ? ಅದು ಹೌದಲ್ವೇನಣ್ಣ? ನಮ್ಮೆಲ್ಲರ ಅಭಿಪ್ರಾಯ ಅದೇ, ಬೇರೆ ಏನಾದ್ರು ಹೇಳೋ ಸಾಧ್ಯನಾ? ಅನ್ನ ಹಾಕೋರ್ ಗತಿ ಇಲ್ಲ ಅಂದ್ಮೇಲೆ ಏನ್ ತಿಂತಾರೆ ಎಲ್ಲರೂ? ಏನು ಇಲ್ಲಪ್ಪ, ಕೊನೆಗೆ ಮಣ್ಣು ತಿಂದು ಸಾಯ್ತಾರೆ ಜನ. ಏನ್ ತಿಂತಾರೆ? ಮಣ್ಣು ತಿಂತಾರೆ. ಹಾಗಾಗಿ ಸರ್ಕಾರ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಬೇಕಾಯ್ತು ನೀವು ಬಯಸ್ತೀರಾ? ನೋಡ್ಕೊಳ್ತಿದೀಯಾ?
ನಿಮ್ ಕಷ್ಟಕ್ಕೆ ಆಗ್ತಿದ್ಯಾ? ಬರ ಪರಿಹಾರ ಕೊಡ್ತಿದ್ಯಾ? ಬೆಳೆ ವಿಮೆ ಸಿಗ್ತಿದ್ಯಾ? ಬೆಳೆ ಸಮೀಕ್ಷೆ ಆಗಿ ರೈತರಿಗೆ ಒಳ್ಳೆ ಬೆಲೆ ಸಿಗುವಾಗಾದ್ರೂ ಮಾಡ್ತಿದಾರಾ? ಹೇಳ್ರ, ಸ್ವಲ್ಪ ಜೋರಾಗಿ ಹೇಳ್ರಪ್ಪ. ಇಲ್ಲ.
ಬೆಳೆ ವಿಮಾ
ಸರ್ಕಾರ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಿಲ್ಲ ಅಂತ ಆಯ್ತು.
ಸರ,
ಸರ್ಕಾರ ನಿಮ್ಮನ್ನ ಯಾಕೆ ಚೆನ್ನಾಗಿ ನೋಡ್ಕೊಳ್ಬೇಕು?
ರಿಲಯನ್ಸ್ ಕಂಪ್ನಿ ಕಟ್ಟಿ ನೋಡ್ರಿ ಬೆಳೆ ವಿಮಾ ಯಾರು ಕೊಟ್ಟಿಲ್ಲ ಅವ್ರು.
ಯಾರಿಗೂ ಕೊಟ್ಟಿಲ್ಲ.
ರಿಲಯನ್ಸ್ ಕಂಪ್ನಿ.
ರಿಲಯನ್ಸ್ ಕಂಪ್ನಿಯವರು, ಹೌದು, ಆಗ್ರೋ ರಿಲಯನ್ಸ್ ಆಗ್ರೋ ಇದು ಅಂತೇಳಿ ಅವ್ರು ಬೆಳೆ ವಿಮೆ 449 ರೂಪಾಯಿ ಕಟ್ಟಿದ್ರು, ನಿಮ್ಗೆ ಯಾವ್ದು ವಿಮೆ ಬಂದಿಲ್ಲ.
ಏನ್ ಕೇಸ್?
ಸರಿ, ಸರ್ಕಾರ ನಿಮ್ಮನ್ನ ಯಾಕೆ ನೋಡ್ಕೋಬೇಕು ಅಂತ ಬಯಸ್ತೀರಾ? ನೀವೇನ್ ಮಾಡಿದೀರಾ ಸರ್ಕಾರಕ್ಕೆ? ಏನ್ ಕಟ್ತೀರಾ?
ಕಟ್ತೇವ್ರಿ, ಹೊಲದ ತೆರಿಗೆ ಕಟ್ತೇವಿ.
ಹೊಲದ ಎಷ್ಟು ತೆರಿಗೆ ಕಟ್ತೀರಾ?
ಅದು ವರ್ಷಕ್ಕೆ ಎಷ್ಟು ಬರ್ತೈತೆ ಅಷ್ಟು ಕಟ್ತಾರೆ ರೈತರು.
ಕಂದಾಯ, ನೆಲಗಂದಾಯ ತುಂಬಾ ಕಡಿಮೆ,
ತುಂಬಾ ಕಡಿಮೆ.
ತುಂಬಾ ಕಡಿಮೆ. ಮೊದಲು ಸರ್ಕಾರಗಳು ನಡೀತಿದ್ದು ನೆಲಗಂದಾಯದಲ್ಲಿ. ಇವತ್ತು ಯಾವ ಸರ್ಕಾರನು ನೆಲಗಂದಾಯದ ಮೇಲೆ ನಿಂತಿಲ್ಲ.
ಸರ, ಎರಡು ಊರ್ ಕೊಟ್ಟಾರಿ, ಹುಳ್ಳಿಗುಪ್ಪಿ ತೊಂಡ್ರ ಆಗೈತಿ.
ಯಾಕೆ ಮಾಡ್ಬೇಕು ನಿಮ್ಗೆ?
ಯಾಕಾತಂದ್ರ ಅವ್ರ ಮ್ಯಾಗ ಕಟ್ಟಿ ಹೊಡೆದ್ರು.
ಕಟ್ಟೊಡೆದ್ರು ಹಾಗ ಮಾಡಕ್ಕಾಗಲ್ಲ. ಹಾಗೆ ನಾನ್ ಸರ್ಕಾರ ಕೇಳ್ತಿರೋದು, ಸರ್ಕಾರ ನಿಮಗೆ ಯಾಕೆ ಮಾಡ್ಬೇಕು ಅಂತ. ನೀವೇನ್ ಮಾಡಿದಿರ ಸರ್ಕಾರಕ್ಕೆ? ಏನೋ ಹೇಳಿದ್ಯಲ್ಲಪ್ಪ.
GST cash ಕಟ್ತಾವ್ರಿ.
ಯಾವ್ಯಾವ್ದಕ್ಕೆ GST ಕಟ್ತೀರಾ? ಯಾವ್ಯಾವ ದೋಸ್ತು?
ಈಗ ಎಣ್ಣೆ ಪ್ಯಾಕೆಟ್ ತೊಗೊಂಡ್ರೆ ಸರ್, ಅದಕ್ಕೂ GST ಐತ್ರಿ. ಈ ಉಪ್ಪಿನ ಪ್ಯಾಕೆಟ್.
ಹೌದಾ? ಏನ್ ಹೆಸರು? ಸುನೀಲ್. ಸುನೀಲ್ ಒಂದ್ ಚಪ್ಪಾಳೆ ಹೊಡಿರೋಣ. ಸರ್ಕಾರ ನಮ್ಮನ್ನ ಯಾಕೆ ಚೆನ್ನಾಗಿ ನಡ್ಕೊಳ್ಬೇಕು ಅಂದ್ರೆ, ಸರ್ಕಾರ ಯಾರಿಂದ ನಡೀತಾ ಇದೆ? ನಮ್ಮಿಂದ. ಹೇಗೆ? ನಾವೊಂದು ಬಿಸ್ಕತ್ ಪ್ಯಾಕ್ ತಗೊಂಡ್ರೆ, ಒಂದು ಉಪ್ಪಿನಕಾಯಿ ಪ್ಯಾಕೆಟ್ ತಗೊಂಡ್ರೆ, ಹಾಲು ಮೊಸರು ತಗೊಂಡ್ರೆ, ರೊಕ್ಕ ಕೊಟ್ಟು ಏನು ಖರೀದಿ ಮಾಡಿದ್ರು ಅದಕ್ಕೆ ಸರ್ಕಾರದಲ್ಲಿ ಪಾಲು ಕೊಡ್ತಾ ಇದ್ದೀವಿ. ಅದನ್ನ ತೆರಿಗೆ ಅಂತಾರೆ. ಆ ಹಣದಲ್ಲಿ, ಪಾಲಿನ ಹಣದಲ್ಲಿ ಸರ್ಕಾರ ರಾಜ್ಯನ ದೇಶನ ನಡೆಸಬೇಕು. ಅಷ್ಟಿಷ್ಟು ಕಟ್ತಾ ಇಲ್ಲ ನಾವು. ಇಡೀ ಕರ್ನಾಟಕ ರಾಜ್ಯದ ಜನ ಎಲ್ಲ ಸೇರಿ ಒಂದು ದಿವಸಕ್ಕೆ 1,000 ಕೋಟಿ ರೂಪಾಯಿ. ಎಷ್ಟು? 1,000 ಕೋಟಿ ರೂಪಾಯಿ ಕರ್ನಾಟಕ ರಾಜ್ಯ ಸರ್ಕಾರದ ಆದಾಯ. ಒಂದು ದಿವಸಕ್ಕೆ 1,000 ಕೋಟಿ ಖರ್ಚು ಮಾಡ್ತಾ ಇದೆ ಕರ್ನಾಟಕ ರಾಜ್ಯ ಸರ್ಕಾರ. ಪಗಾರ ಕೊಡೋದಿಕ್ಕೆ, ರಸ್ತೆ ಮಾಡಿಸೋದಿಕ್ಕೆ, ಸಾಲಿ ಮಾಡಿಸೋದಿಕ್ಕೆ, ಆಸ್ಪತ್ರೆ ಮಾಡಿಸೋದಿಕ್ಕೆ 3,70,000 ಕೋಟಿ ರೂಪಾಯಿ ನಮ್ಮ ರಾಜ್ಯದ ವಾರ್ಷಿಕ ಬಜೆಟ್ ಈ ವರ್ಷ. ಅಂದ್ರೆ ಎಷ್ಟಾಯ್ತು? ಒಂದು ದಿವಸಕ್ಕೆ 1,000 ಕೋಟಿ ರೂಪಾಯಿಗಳು. ತುಂಬಾ ಶ್ರೀಮಂತವಾದ ಸರ್ಕಾರ. ಇದರಲ್ಲೇನೆ ತಲಾಟಿಗೆ ಸಂಬಳ ಕೊಡ್ತಾ ಇರೋದು, PDO ಸಂಬಳ ಕೊಡ್ತಾ ಇರೋದು, ತಹಸೀಲ್ದಾರ್ ಸಂಬಳ ಕೊಡ್ತಾ ಇರೋದು, DCಗೆ, ಸಿಎಂಗೆ, ಪಿಎಂಗೆ, ಪ್ರೆಸಿಡೆಂಟ್ಗೆ ಸಂಬಳ ಕೊಡ್ತಾ ಇರೋದು ನಮ್ಮ ತೆರಿಗೆ ಹಣದಲ್ಲಿ, ಯಾರಪ್ಪನ ಮನೆ ದುಡ್ಡಲ್ಲ. ಇವಾಗ ಹೇಳಿ, ಸರ್ಕಾರ ನಡೆಸ್ತಿರೋದು ಯಾರ ಹಣದಲ್ಲಿ?
PDOಗೆ, ತಲಾಟಿಗೆ, MLAಗೆ ಸಂಬಳ ಪಗಾರ ಕೊಡ್ತಿರೋರು ಯಾರು? ಯಾರಮ್ಮ? ನಾವ್ರಿ. ಕರೆಕ್ಟ್, ನಾವಂದ್ರು. ನಾವೆಲ್ಲರೂ ಪ್ರತಿಯೊಬ್ಬ, ನಾನೂನು, ನೀನೂನು, ಅವರೂನು, ಅವನೂನು, ಅವಳೂನು, ಆಕಿನು, ಪ್ರತಿಯೊಬ್ರು. ಮಗುಗೆ 10 ರೂಪಾಯಿಗೆ ಹೋಗಿ ಅಂಗಡಿಯಲ್ಲಿ ಬಿಸ್ಕತ್ ಪ್ಯಾಕ್ ತಗೊಬಂದ್ರೆ 1 ರೂಪಾಯಿ ಸರ್ಕಾರಕ್ಕೆ ತೆರಿಗೆ. ಸುನೀಲ್, ಫೋನ್ ಇದೆಯೇನಪ್ಪ? ಎಷ್ಟು ರೂಪಾಯಿಂದು? 8,000 ರೂಪಾಯಿ. 8,000ಕ್ಕೆ 18% ಅಂದ್ರೆ ಎಷ್ಟಾಯ್ತು? 18 ಎಂಟ್ಲ 100, 1144, 1440 ರೂಪಾಯಿ ತೆರಿಗೆ ಕಟ್ಟಿದ ಮೇಲೆ ಅವ್ರಿಗೆ 8,000 ರೂಪಾಯಿ ಫೋನ್ ಸಿಕ್ಕಿದ್ದು. 10,000 ರೂಪಾಯಿ ನಾವು ಫೋನ್ ತಗೊಂಡ್ರೆ 1,800 ರೂಪಾಯಿ ತೆರಿಗೆ ಕಟ್ತೀವಿ. ಇಲ್ಲ ಇಲ್ಲ, ಅವ್ರದ್ದು ಬಿಡ್ರಿ, ಅವ್ರದ್ದು ಈ ಕಡೆ ಬಿಡ್ರಿ, ನೀವು ಈ ಕಡೆ ನೋಡ್ರಿ. 10,000 ರೂಪಾಯಿ ಫೋನ್ ತೆಗೆದುಕೊಂಡ್ರೆ 1,800 ರೂಪಾಯಿ ತೆರಿಗೆ ಕಟ್ತೀವಿ. ಅವರು ಏನಣ್ಣ ನಿಮ್ಮ ಹೆಸರು? ಹೆಸರೇನ್ ನಿಮ್ದು? ಸೋಮಶೇಖರ್. ಎಷ್ಟು 1 ಲೀಟರ್ ಪೆಟ್ರೋಲ್? 105 ರೂಪಾಯಿ ಸೋಮಶೇಖರ್ ಪೆಟ್ರೋಲ್ ಹಾಕೊಂಡ್ ಬಂದ್ರೆ ಸರ್ಕಾರಕ್ಕೆ 40ರಿಂದ 50 ರೂಪಾಯಿ ತೆರಿಗೆ ಕಟ್ಟಿದ್ರೆ ಮಾತ್ರ ಅವ್ರಿಗೆ 1 ಲೀಟರ್ ಪೆಟ್ರೋಲ್ ಸಿಗುತ್ತೆ. ಎಲ್ಲದಕ್ಕಿಂತ ಜಾಸ್ತಿ ತೆರಿಗೆ ಹಾಕ್ತಾ ಇರೋದು ಇವತ್ತು ಪೆಟ್ರೋಲು ಡೀಸೆಲ್ ಮೇಲೆ, ಸರ್ಕಾರ ನಡೀತಿರೋದು ಇದ್ರ ಮೇಲೆ. ಆದ್ರೆ ಮುಖ್ಯವಾದ ವಿಚಾರಕ್ಕೆ ಬರೋದಾದ್ರೆ PDOಗಳು, ತಲಾಟಿಗಳು, ಗ್ರಾಮ ಪಂಚಾಯತಿ ಅಧಿಕಾರಿಗಳು ನಿಮ್ ಕಷ್ಟ ನೋಡ್ತಾ ಇದಾರಾ? ಒಳ್ಳೆ ರಸ್ತೆ ಮಾಡಿದಾರಾ? ಗಟರ್ ವ್ಯವಸ್ಥೆ ಚೆನ್ನಾಗಿದೆಯಾ? ನೀವು ಪಂಚಾಯತಿಗೆ ಹೋದ್ರೆ ಅಧಿಕಾರಿಗಳು ನಿಮ್ಮ ರೊಕ್ಕದಲ್ಲಿ, ನಿಮ್ಮ ತೆರಿಗೆನಲ್ಲಿ ಪಗಾರ ತಗೊಳ್ತಿರೋರು ನಿಮ್ಮನ್ನ ಕೂರಿಸಿ ಮರ್ಯಾದೆ ಕೊಟ್ಟು ನಿಮ್ ಕೆಲಸ ಮಾಡ್ಕೊಡ್ತಿದಾರಾ? ಮಾಡ್ಕೊಡೋದಿಲ್ಲ. ಮರ್ಯಾದೆ ಕೊಡೋದಿರ್ಲಿ, ಕೆಲಸ ಮಾಡ್ಕೊಡ್ತಿದಾರಾ? ಯಾವಾಗ ಮಾಡ್ಕೊಡ್ತಾರೆ ಕೆಲಸನ? ಸರಿನಾ? ಯಾವಾಗ ಮಾಡ್ಕೊಡ್ತಾರೆ ನಿಮ್ ಕೆಲಸನ? ಏನಪ್ಪಾ ರೊಕ್ಕ ಅಂದ್ರೆ ಸರ್ಕಾರಕ್ಕೆ ನಾವು ರೊಕ್ಕ ಕೊಟ್ಟು ಪಗಾರ ಕೊಡ್ತಾ ಇದ್ರು ಈ ಬದ್ಮಾಶ್ಗಳು, ನಾವು ಲಂಚ ಅಂತಾರೆ ಅದನ್ನ. ರೊಕ್ಕ ಅನ್ನಲ್ಲ, ಏನಂತಾರೆ? ಲಂಚ, ರಿಶ್ವತ್ತು. ಅದನ್ನ ಕೊಟ್ರೆ ಮಾತ್ರ ಮಾಡ್ಕೊಡ್ತಾರೆ. ಈಗ ನಾನು ನಿಮ್ಗೊಂದು ಬೆಲೆ ಪ್ರಶ್ನೆ ಕೇಳ್ತೀನಿ. ಎಲ್ಲ ರೈತರೇ ಇದ್ದೀರಾ, ಇವತ್ತು ನೀವು ಗೋಂಜೋಳ ಹಾಕಿದ್ದೀರಾ. ಗೋಂಜೋಳ ಹಾಕಿದಾಗ ಒಂದಿಷ್ಟ ಹತ್ರ ಬಂದಿದೆ. ಈಗ ಏನ್ ಗೋಂಜೋಳದ ಇದು ಬಂದಿದೆ, ಒಂದ್ ಸಣ್ಣದಾಗಿ ಕಾಯಿ ಕಚ್ಚಿದೆ, ಇನ್ನೂ ಆಗಿಲ್ಲ. ಇದ್ರಲ್ಲಿ ಕಳೆ ಕಿತ್ರೆ ಚೆನ್ನಾಗಿ ಕಾಳು ಕಚ್ಚುತ್ತೆ ಅಂತ ಹೇಳಿ ನೀವು ಒಬ್ಬನ್ನ ಕೂಲಿಯನ್ನು ನೇಮಿಸ್ಕೊಂಡ್ರಿ. ಅವನಿಗೆ ಮಾತಾಡ್ಕೊಂಡ್ರಿ, 500 ರೂಪಾಯಿ ನಿನ್ ಸಂಬಳ ಪಗಾರನಪ್ಪ, ಬಂದು ನಮ್ಮ ಹೊಲದಲ್ಲಿ ಕಳೆ ತೆಗಿ ಅಂತ. ಅವನು ಬಂದ, ಕಳೆ ತೆಗಿತಿಲ್ಲ ಅವನು. ಅವನು ಕೊಟ್ಟಿರೋದ್ ಕೆಲಸ ಏನಕ್ಕೆ? ಪಗಾರ ಕಳೆ ತೆಗಿಯೋದಕ್ಕೆ. ಅದ್ರ ಬದಲು ಅದ್ರಲ್ಲಿ ಬಂದಿದೆಯಲ್ಲ ಬೇಬಿ ಕಾರ್ನ್, ಬೇಬಿ ಕಾರ್ನ್ ಅಂತಾರಲ್ವಾ, ಇನ್ನು ಈಗ ಬಂದ್ ಚೆನ್ನಾಗಿ ಬಂದಿರೋ ಗೋಂಜೋಳನ್ನ, ಆ ಸ್ವೀಟ್ ಕಾರ್ನ್ ಗೋಂಜು ಅದನ್ನ ಕಿತ್ಕೊಳ್ತಾ ಇದ್ದಾನೆ. ಆವಾಗ ನೀವು ಅವನಿಗೆ ಸಂಜೆಗೆ ಹೋಗ್ತಾ, ಸರಿ ಅದನ್ನು ತಗೊಂಡೋಗು, ನೀನು ಕಳೆನೂ ಕೀಳ್ಬೇಡ, ಅದ್ರ ಜೊತೆಗೆ ನಿಂಗೆ 500 ರೂಪಾಯಿ ಪಗಾರನ್ನು ಕೊಡ್ತೀವಿ ಅಂತೀರ ನೀವು.
ಅಂತೀರೇನಪ್ಪ? ಅವನು ನೀವು ಕೊಟ್ಟಿರೋ ಪಗಾರ ಕೆಲ್ಸನೂ ಮಾಡದೆ, ಕಳೆನೂ ಕೀಳದೆ, ಗೋಂಜೋಳ ಕಿತ್ಕೊಂಡು ಹೋಗ್ತಾ ಇದ್ರೆ ಏನ್ ಮಾಡ್ತೀರಾ ನೀವು? ಜೋರಾಗಿ ಹೇಳೋಣ, ಹಿಡ್ಕೊಂಡು ಬಡಿತೀಯ. ನಾವೇನ್ ಮಾಡ್ತಾ ಇದೀವಿ? ನಮ್ PDOಗೆ, ತಹಸೀಲ್ದಾರ್ಗೆ, ಇನ್ನೊಬ್ಬನಿಗೆ ಹೂವಿನಾರ ಹಾಕ್ತಿದೀವಿ, ಜೈಕಾರ ಹಾಕ್ತಾ ಇದೀವಿ, ಭಯ ಪಟ್ಕೊಂಡು ಮನೆಗೆ ಓಡ್ತಾ ಇದೀವಿ. ಇದೇ ಕೆಲಸ ತಾನೇ ಅವ್ರು ಮಾಡ್ತಾ ಇರೋದು. ನಮ್ಮ ಪಗಾರಕ್ಕೆ ಅವ್ರು ಬದುಕಬೇಕು, ನಾವು ಕೊಡ್ತಾ ಇರೋ ಪಗಾರ ನಮ್ಮ ಕೆಲಸಕ್ಕೆ ನೇಮಿಸ್ಕೊಂಡಿರೋದು. ಆದ್ರೆ ಬದ್ಮಾಶ್ಗಳು ಇವರು, ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಲಂಚ ಇಲ್ಲದೆ ಕೆಲಸ ಮಾಡ್ಕೊಡ್ತಾ ಇಲ್ಲ. ಇದನ್ನೆಲ್ಲ ಸುಧಾರಿಸಬೇಕು ಅಂತೇಳಿ ಪ್ರಜಾಪ್ರಭುತ್ವದಲ್ಲಿ ನಾವು ಗ್ರಾಮ ಪಂಚಾಯತಿ ಸದಸ್ಯರನ್ನ ಆಯ್ಕೆ ಮಾಡಿದೀವಿ, ತಾಲೂಕ್ ಪಂಚಾಯತಿ ಸದಸ್ಯರನ್ನ ಆಯ್ಕೆ ಮಾಡಿದೀವಿ. ಇಡೀ ರಾಜ್ಯದಲ್ಲಿ 224 ಜನ, ಯಾರನ್ನ 224 ಜನ MLAಗಳನ್ನ ಆಯ್ಕೆ ಮಾಡಿದೀವಿ. ಅವರು ಸರಿಯಾಗಿ ನೋಡ್ಕೊಳ್ತಿದಾರಾ? ನಿಮ್ಮೂರಿಗೆ ಗೊತ್ತಿಲ್ಲ, ಫಕೀರ್ ನಂದಿಹಳ್ಳಿ ಗ್ರಾಮದಲ್ಲಿ ಇರುವಂತ ಗ್ರಾಮ ಪಂಚಾಯತಿ ಸದಸ್ಯರು ಹೇಗಿದ್ದಾರೆ ಅಂತ ಗೊತ್ತಿಲ್ಲ. ಬಹುಶಃ ಒಳ್ಳೆಯವರು ಇರ್ಬೋದು, ನೀವೆಲ್ಲ ಒಳ್ಳೆಯವರು ಇದ್ದೀರಾ, ನಿಮ್ಮವರು ಒಳ್ಳೆಯವರು ಇರ್ಬೋದೇನೋ. ಬಹುತೇಕ ಗ್ರಾಮ ಪಂಚಾಯತಿ ಸದಸ್ಯರು ಲಂಚಕೋರರು, ಲೂಟಿಕೋರರು, ಬದ್ಮಾಶ್ಗಳು, ಏಜೆಂಟ್ಗಳಾಗಿದ್ದಾರೆ. ಚರಂಡಿನಲ್ಲಿ ರಸ್ತೆ ಕಾಮಗಾರಿಯಲ್ಲಿ ರೊಕ್ಕ ಹೊಡಿತಾರೆ, ಗಟರ್ ಮಾಡಿಸೋದ್ರಲ್ಲಿ ರೊಕ್ಕ ಹೊಡಿತಾರೆ, PDO ಜೊತೆ ಶಾಮೀಲಾಗಿ ಏಜೆಂಟರಾಗಿ ತಲೆ ಹಿಡುಕರಾಗಿದ್ದಾರೆ. ಇಲ್ವೇನ್ರಪ್ಪ? ನಿಮ್ಮೂರವ್ರ ಪಾಪ ಒಳ್ಳೆಯವ್ರು ಇರ್ಬೋದು, ಒಳ್ಳೆಯವರೇ ಇರಬೇಕು. ಆದ್ರೆ ಸಮಸ್ಯೆ ಆಗಿದ್ರೆ ಸಮಸ್ಯೆ ನಿಮ್ಮಲ್ಲೇ ಐತಿ, ಸಮಸ್ಯೆ ನಿಮ್ಮಲ್ಲೇ ಐತಿ. ಈಗ ನಾನು ಗ್ರಾಮ ಪಂಚಾಯತಿ ಸದಸ್ಯರ ಬಗ್ಗೆ ಮಾತಾಡಲ್ಲ, ನೇರವಾಗಿ ಈಗ ಒಂದ್ ಎರಡು ಮೂರು ವಿಚಾರ. ಈಗ ನೀವ್ ಹೇಳ್ತಿದ್ರಿ ಗಟಾರ ವ್ಯವಸ್ಥೆ ಸರಿ ಇಲ್ಲ, ನಿಜಾನಾ? ರಸ್ತೆಗಳು ಸರಿ ಇದೆಯಾ? ಗ್ರಾಮ ಪಂಚಾಯತಿಲಿ ರೊಕ್ಕ ಲಂಚ ಇಲ್ಲದೆ ಕೆಲಸಗಳಾಗಲ್ಲ, ಬರ್ಕೊಳ್ತಾ ಇದಾರೆ. ಗ್ರಾಮ ಪಂಚಾಯತಿಲಿ ರೊಕ್ಕ ಇಲ್ಲದೆ ಕೆಲಸ ಆಗಲ್ಲ. ಹೋದ ವರ್ಷ ಬರ ಪರಿಹಾರ ಬಂತ? ಬೆಳೆ ವಿಮೆ ಬಂದಿಲ್ಲ. ಈ ವರ್ಷ ಬೆಳೆ ಸಮೀಕ್ಷೆ ಆಗಿ ನಿಮಗೆ ನಷ್ಟ ಆಗಿದ್ರೆ ಅದನ್ನು ತುಂಬಿಕೊಳ್ಳುವಂತ ಕೆಲಸ ಆಗಿಲ್ಲ. ನಿಮ್ಮೂರಿನಲ್ಲಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಲಂಚ ಇಲ್ಲದೆ ಯಾವ ಕೆಲಸನೂ ಮಾಡ್ಕೊಡೋದಿಲ್ಲ. ತಾಲೂಕ್ ಆಫೀಸ್ ಸವಣೂರ್ಗೆ ಹೋದ್ರೆ ಅಲ್ಲಾದ್ರೂ ಮಾಡ್ಕೊಡ್ತಾರಾ? ಹೋದ ವರ್ಷ 2-3 ವರ್ಷದಿಂದ, ಒಂದ್ 4-5 ವರ್ಷದಿಂದ 5-5 ಲಕ್ಷದ ಮನೆ ಹಾಕಿದ್ರು ಗೌರ್ಮೆಂಟ್ ಅವರು. ನಿಮ್ಮೂರಲ್ಲಿ ಯಾರಿಗಾದ್ರೂ ಬಂತಾ? ಬಂದವರಿಗೆ ಲಂಚ ಇಲ್ಲದೆ ಆತ ಆಯ್ತಾ? ಎಷ್ಟೆಷ್ಟು ಯಾರ್ಯಾರು ತಗೊಂಡ್ರು? ಪಂಚಾಯತಿ PDOಗಳು, ಅಧಿಕಾರಿಗಳು, ಸದಸ್ಯರು ತಗೊಂಡ್ರಾ? ಸದಸ್ಯರಿಲ್ಲ. ಗ್ರಾಮ ಪಂಚಾಯತಿ ಅಧಿಕಾರಿಗಳು 50,000 ರೂಪಾಯಿ ಲಂಚ ತಗೊಂಡು ಮನೆ ಹಾಕ್ಸಿದಾರೆ. ನಿಜನೇನ್ರಪ್ಪ? ಇಲ್ಲಿ ಯಾರು ಕೊಟ್ಟವ್ರು ಇದ್ದೀರಾ? ಏನಪ್ಪ ಹೆಸರು? ಏನ್ ದ್ಯಾಮನಗೌಡ ಅಡ್ಡ ಹೆಸರೇನು? ಮಲ್ಲನಗೌಡ ಪುಟ್ಟನಗೌಡ್ರು. ಪುಟ್ಟನಗೌಡ್ರ ಅಡ್ಡ ಹೆಸರಾ? ಮಲ್ಲನಗೌಡ ಪುಟ್ಟನಗೌಡ್ರು ಎಷ್ಟು ಕೊಟ್ರಪ್ಪ?
ಏನ ಅವನ ಹೆಸರು? ಯಾವಾಗ ನಿಮ್ದು ಬರದೂರ್ ಗ್ರಾಮ ಪಂಚಾಯತಿ ಅಲ್ವಾ? ತೆಗ್ಗಳ್ಳಿ ಗ್ರಾಮ ಪಂಚಾಯತಿಯ PDOಗೆ ಏನು ಮಲ್ಲನಗೌಡ್ರು ದ್ಯಾಮಗೌಡ್ರ ಅವರು 50,000 ರೂಪಾಯಿ ಲಂಚ ಕೊಟ್ಟಿದ್ದಕ್ಕೆ ಅವರಿಗೆ 5 ಲಕ್ಷದ ಮನೆ ಸೌಲಭ್ಯ ಮಂಜೂರಾಯ್ತು. ಇನ್ಯಾರಪ್ಪ ಕೊಟ್ಟಿದ್ದೀರಾ? ಇನ್ಯಾರು? ಬಹುತೇಕ ಎಲ್ಲ ಕೊಟ್ಟಿರೋದೇ ತಾನೆ. ಲಂಚ ಕೊಡದೆ ಯಾರಿಗೂ ಆಗಿಲ್ಲ, ಆಗಿಲ್ಲ. ಈ ವರ್ಷ ಅವ್ರೇನೋ ಹೆಣ್ಮಕ್ಳು ಸ್ವಲ್ಪ ಮುಂದೆ ಬರ್ರವ, ಏನಂತೆ, ಏನ್ ಹೆಸರು? GPS ಮಾಡಿಸೋದಿಕ್ಕೆ, ಫೋಟೋ ತಗೊಂಡು GPS ಮಾಡೋದಿಕ್ಕೆ ಒಂದೊಂದು ಸಾವಿರ ರೂಪಾಯಿ ಲಂಚ ಕೊಡ್ಬೇಕು. ಸರಿ, ಈ ವರ್ಷ ಯಾರ್ದಾದ್ರೂ ಮನೆ ಮಳೆ ಬಿದ್ದಿದ್ದಕ್ಕೆ ಪರಿಹಾರ ಬಂತ? ಮಳೆ ಬಂದು ಮನೆ ಬಿದ್ದಿದ್ದಕ್ಕೆ ಪರಿಹಾರ ಬಂತ? ಅದು ಬಂದಿಲ್ಲ. ಸರಿ, ಏಯ್ ಏಯ್ ಶೇಖಪ್ಪ ಬಿಡೋಣ, ಶೇಖಪ್ಪ ಬಿಡಪ್ಪ, ಅವ್ರದೇನ್ ಸಮಸ್ಯೆ ಇಲ್ಲ. ಏನಪ್ಪ, ಏನವ ಹೆಸರು? ಲಕ್ಷ್ಮವ್ವ ಹರಿಜನ್. ಅವ್ರ ಲಕ್ಷ್ಮವ್ವ ಹರಿಜನ್ ರವರ ಮನೆ ಮಳೆ, ಹೆಚ್ಚಿನ ಮಳೆ ಅತಿವೃಷ್ಟಿಗೆ ಬಿದ್ದಿದೆ, ಇಲ್ಲಿಯ ಮಟ್ಟ ಪರಿಹಾರ ಬಂದಿಲ್ಲ. ಯಾರಿಗಾರು ರೇಷನ್ ಕಾರ್ಡ್ ಬರ್ಬೇಕಾ? ಯಾರಿಗೆ? ಏನ್ ಹೆಸರು? ಅಬ್ದುಲ್ ರೆಹಮಾನ್ ಬನ್ನೂರು ತಗೊಳಪ್ಪ, ಅವ್ರಿಗೆ ರೇಷನ್ ಕಾರ್ಡ್ ಬಂದಿಲ್ಲ. 7 ವರ್ಷದಿಂದ ತಿರುಗ್ತಿದ್ದಾರೆ, ರೇಷನ್ ಕಾರ್ಡ್ ಬಂದಿಲ್ಲ. ಕೊಡು, ಬರ್ಕೊಂಡು. ಆಮೇಲೆ ಮಿಕ್ಕವ್ರು ಯಾರ್ದು? ನಿಮ್ಮ ಹಕ್ಕು ಏನಪ್ಪಾ? ಏನಣ್ಣ ಅವ್ರ ಹೆಸರು? ಮೌನೇಶ್. ಏನಾಗ್ಬೇಕು ಅವ್ರದ್ದು? ಅಂಗವಿಕಲ ಮಾಸಾಶನ ಬರ್ತಿದ್ಯಾ? ಅಂಗವಿಕಲ ಮಾಸಾಶನ ಬರ್ತಿದ್ಯಾ? ಕೈ ಇಳಿಸ್ರಪ್ಪ, ಕೈ ಇಳಿಸ್ರಪ್ಪ. ಸರಿ, ಈಗ ನೀವೆಲ್ಲ ಗಟಾರ ವ್ಯವಸ್ಥೆ ಸರಿ ಇಲ್ಲ ಅಂದ್ರೆ ನೊಣಗಳು ಬರುತ್ತೆ, ಸೊಳ್ಳೆಗಳು ಬರುತ್ತೆ, ರೋಗಗಳು ಬರುತ್ತೆ. ಕಾಯಿಲೆ ಬಂದಾಗ ನಾವು ನಮ್ಮ ರೊಕ್ಕದಲ್ಲಿ ನಿಮ್ ನಿರ್ಮಾಣ ಮಾಡಿರುವಂತ ಆಸ್ಪತ್ರೆ ಐತಿ. ನಮ್ಮ ರೊಕ್ಕದಲ್ಲಿ, ಏ ಅಣ್ಣ ಇರಪ್ಪ, ಪಗಾರ ತಗೊಳ್ತಿರೋ ಡಾಕ್ಟರ್ಗಳಿದ್ದಾರೆ. ಹತ್ತಿರದ ಆಸ್ಪತ್ರೆ ಯಾವ್ದು ನಿಮ್ದು? ಕುಮಾರ್ರೆ, ಇಲ್ಲಿ ಬನ್ನಿ, ಈ ಕಡೆ ಬನ್ನಿ. ಯಾವ ಆಸ್ಪತ್ರೆ ಹತ್ರದ್ದು? ಬಂಕಾಪುರದ್ದು, ಸವಣೂರಿಂದು. ಅಲ್ಲಿ ನಮ್ಮದೇ ಸರ್ಕಾರಿ ಆಸ್ಪತ್ರೆ ಚೆನ್ನಾಗಿದೆಯಾ? ನಿಮ್ಮೂರಿಗಿಲ್ಲ, ಹತ್ರದ್ದು ಬಂಕಾಪುರದ್ದು. ಅಲ್ಲಿ ಚೆನ್ನಾಗಿ ನೋಡ್ತಾರಾ? ಚಿಕಿತ್ಸೆ ಕೊಡ್ತಾರಾ? ರೊಕ್ಕ ಇಲ್ಲದೆ ನೋಡ್ತಾರಾ? ಆಯಾಯ ಕಾಯಿಲೆಗೆ ಆಯಾಯ ಔಷಧಿ ಕೊಡ್ತಾರಾ? 10 ರೂಪಾಯಿ. ನಮಗ್ ಬಂದಿರೋ ಮಾಹಿತಿ ಏನು ಅಂದ್ರೆ, ಬಂಕಾಪುರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಿಯಾಗಿ ವೈದ್ಯರಿಲ್ಲ, ಅವರು ಸರಿಯಾಗಿ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನೋಡಲ್ಲ, ಮತ್ತೆ ಎಲ್ಲಾ ಕಾಯಿಲೆಗೂ ಒಂದೇ ಗುಳಿಗೆ. ನೀವು ಹೋಗಿದ್ದೀರಲ್ಲಪ್ಪ ಸರ್ಕಾರಿ ಆಸ್ಪತ್ರೆಗೆ, ಮತ್ತೆ ಇವರೆಲ್ಲ ಹೇಳೋದೇನು? ನಿಮಗೆ ಬಹುಶಃ ನೀವು ಹಾಕೊಳ್ಳೋ ಪ್ಯಾಂಟು ಶರ್ಟು ಬೇರೆ, ಇವ್ರು ಹಾಕೊಳ್ಳೋ ಪಂಚೆ ಬೇರೆ. ವ್ಯಕ್ತಿ ನೋಡಿ ಮುಖ ನೋಡಿ ಮಣೆ ಹಾಕ್ತಾರೆ. ಕೂರಿ ಕೂರಿ, ಆಮೇಲೆ ಮುಖ ನೋಡಿ ಮಣೆ ಹಾಕ್ತಾರೆ ಸರ್ಕಾರಿ ಆಸ್ಪತ್ರೆಯಲ್ಲಿ. ಹಾಗಾದ್ರೆ ಸರಿನಾ? ಇದು ಪಕ್ಷಪಾತನಾ ನ್ಯಾಯನಾ? ಇದು ಪಕ್ಷಪಾತ. ಸರ್ಕಾರಿ ಆಸ್ಪತ್ರೆಯಲ್ಲಿ ರೊಕ್ಕ ಕೊಟ್ಟವರಿಗೆ ಚೆನ್ನಾಗಿ ನೋಡ್ತಾರೆ, ಇಲ್ಲ ಪ್ರಭಾವ ನೋಡಿ ಚೆನ್ನಾಗಿ ನೋಡ್ತಾರೆ. ಈಗ ಇಷ್ಟು ವಿಚಾರ. ನಿಮ್ಮೂರಲ್ಲಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಸ್ಪಂದಿಸೋದಿಲ್ಲ, ಸರ್ಕಾರಿ ಅಧಿಕಾರಿಗಳು ಬರ ಪರಿಹಾರ, ಬೆಳೆ ವಿಮೆ ಕೊಡಬೇಕಾಗಿದ್ದಂತ ಅಧಿಕಾರಿಗಳು ಬಂದ್ ನೋಡಲ್ಲ. ನಿಮ್ಮೂರಿನ ಶಾಲೆ ಹೆಂಗೈತಿ? ಕಿರಿಯ ಪ್ರಾಥಮಿಕನ, ಹಿರಿಯ ಪ್ರಾಥಮಿಕನ? 7ರ ಮಠ ಐತಿ. 8 ಮಠ. ಎಷ್ಟು ಎಷ್ಟು ವಿದ್ಯಾರ್ಥಿಗಳಿದ್ದಾರೆ? 130. ಎಷ್ಟು ಮಾಸ್ಟರ್ ಇದ್ದಾರೆ? 6 ಮಂದಿ. 5 + 2 1 ಗೆಸ್ಟ್ ಲೆಕ್ಚರರ್, ಗೆಸ್ಟ್ ಟೀಚರ್. 5 + 1 130. 8 ತನಕ ಇರೋದಕ್ಕೆ 6 ಮಾಸ್ಟರ್ ಇದ್ದಾರೆ. ಮೈದಾನ ಇದೆಯಾ? ದೈಹಿಕ ಶಿಕ್ಷಣ ಶಿಕ್ಷಕರು, ದೈಹಿಕ ಶಿಕ್ಷಣ ಶಿಕ್ಷಕರಿಲ್ಲ. ಪ್ರಯೋಗಾಲಯ ಇದೆಯಾ? ಪ್ರಯೋಗಾಲಯ ಇದೆಯಾ?
ಇಲ್ಲಿ ಸೌರು, ಬುದ್ಯಾಳ, ಫಕೀರ್ನಂದಳ್ಳಿ ಮೂರು ಹಳ್ಳಿ ನಡುವು ನಮ್ಗೊಂದು ಹೈಸ್ಕೂಲ್ ಮಾಡಿಕೊಡ್ಬೇಕು.
ಹುಡುಗರಿಗೆ ಗ್ರಾಮದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರೌಢಶಾಲೆಯ ಅಗತ್ಯ ಇದೆ. ಆದ್ರೆ 3 ಹಳ್ಳಿಗೂ ಸೇರಿ, ಆದ್ರೆ ಇಲ್ಲಿ ತನಕ ಮಾಡಿಲ್ಲ. ಲೈಬ್ರರಿ ಇದೆಯಾ? ಗ್ರಂಥಾಲಯ ಇಲ್ಲ, ಲ್ಯಾಬೊರೇಟರಿ ಇಲ್ಲ, ದೈಹಿಕ ಶಿಕ್ಷಣ ಶಿಕ್ಷಕರಿಲ್ಲ. ಈ ನಿಮ್ಮ ಊರಿನಲ್ಲಿ ಓದಂತ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗ್ತಾ ಇದೆ ಅಂತ ನಿಮ್ಗೆ ಅನ್ಸಿದೀಯಾ? ಅಣ್ಣ ಅಣ್ಣ ಕೇಳಿದ ಉತ್ತರ ಹೇಳಪ್ಪ, ಅಲ್ಲ ಇಲ್ಲ ಬೆಲ್ಲ ಇಲ್ಲ. ಉತ್ತರ ತುಂಬಾ ಸಿಂಪಲ್. ಬೆಂಗಳೂರಲ್ಲೋ, ಶಿಗ್ಗಾವಲ್ಲೋ, ಹಾವೇರಿಲೋ ಪ್ರೈವೇಟ್ ಸ್ಕೂಲಲ್ಲಿ ಸಿಗುವಷ್ಟು ಉತ್ತಮವಾದ ಶಿಕ್ಷಣ ನಿಮ್ಮೂರಿನ ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವಂತ ನಿಮ್ಮ ಮಕ್ಕಳಿಗೆ ಸಿಗುತ್ತಿದೆಯಾ? ಏನ್ರಪ್ಪ, ದೈಹಿಕ ಶಿಕ್ಷಣ ಶಿಕ್ಷಕರಿಲ್ಲ, ಆಮೇಲೆ ಲೈಬ್ರರಿ ಇಲ್ಲ, ಲ್ಯಾಬೊರೇಟರಿ ಇಲ್ಲ, 8 ಮಠ ಇರುವಂತ ಶಾಲೆಯಲ್ಲಿ 5 ಮೇಷ್ಟ್ರು ಇದ್ದಾರೆ, ಎಲ್ಲ ಸಿಗ್ತಿದೆ
ಅವ್ರ ಮೆಹನತ್ ಮಾಡ್ಯಾರ ಸರ್ ಬಗ್ಗೆ ಮಾತಾಡೋದು.
ಸರ್? ಅಲ್ಲ, ನಾನು ಕೇಳ್ತಿರೋದು ಮೇಷ್ಟ್ರ ಬಗ್ಗೆ ಅಲ್ಲ, ವ್ಯವಸ್ಥೆ ಬಗ್ಗೆ, ಸರ್ಕಾರದ ಬಗ್ಗೆ, ಅಲ್ಲಿರುವಂತ ಸೌಲಭ್ಯ.
ನಾವು ಹೇಳಿದ್ರೆ ಬ್ಯಾಡ ಅಂತೀರಿ ನೀವು.
ನಾನು ಏನ್ ಹೇಳ?
ನಮ್ಮ ಊರಿಗೆ ಶಾಲಿಗೆ ಹೋಗೋ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ.
ಸರಿ, ಅದನ್ನು ಬರ್ಕೊಂಡು
ಹೌದ್ರಿ? ಒಂದನೇತ್ಲಿಂದ ಹಿಡಿದು ಎಂಟನೇ ಮಟ್ಟ ಮಕ್ಕಳು ಓದಾಕ ಶಿಕ್ಷಕರ ಕೊರತೆ ಇದೆ, ಆಟದ ಮೈದಾನದ ಕೊರತೆ ಇದೆ.
ಶಿಕ್ಷಕರ ಕೊರತೆ ಇದೆ.
ಮೂರು ಹಳ್ಳಿ ನಡುವು ನಮ್ಗೆ ಒಂದು SLC ಸಾಲಿ ಬೇಕಾಗಿದೆ. ಇಷ್ಟು ನಮ್ಮ ಮನವಿ.
ಇಷ್ಟು ಇದರಲ್ಲಿ ಇಷ್ಟು ಹೇಳದ್ರಲ್ಲಿ ಇಲ್ಲಿ ಓದ್ತಿರುವಂತ ಮಕ್ಕಳಿಗೆ, ಗ್ರಾಮಸ್ಥರ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣದ ಕೊರತೆ ಇದೆ. ಇದೆ ತಾನೇನಪ್ಪ? ನಾನು ಇದೇ ತಾನೇ ಹೇಳಿದ್ದು. ಒಳ್ಳೆಯ ಶಿಕ್ಷಣ, ಗುಣಮಟ್ಟದ ಶಿಕ್ಷಣ ಬೇರೆ ಕಡೆ ಖಾಸಗಿ ಶಾಲೆಯಲ್ಲಿ ಸಿಗುವಷ್ಟು ಚೆನ್ನಾಗಿ ಇಲ್ಲಿಯ ಮಕ್ಕಳಿಗೆ ಸಿಗ್ತಾ ಇಲ್ಲ. ಸಂಬಳ ಕೊಡ್ತಿರೋದು ಯಾರು ಅವ್ರಿಗೆ? ಮೇಷ್ಟ್ರುಗಳಿಗೆ ಸಂಬಳ ಕೊಡ್ತಿರೋದು ಯಾರು? ಆ ಕಟ್ಟಡ ಯಾರ ರೊಕ್ಕದಲ್ಲಿ ಆಗೈತಿ? ಅಲ್ಲಿ ಓದ್ತಿರೋರು ಯಾರ ಮಕ್ಕಳು? ನಮ್ಮ ಮಕ್ಕಳೇ ಅಲ್ವಾ? ಇದು ಯಾವುದು ವ್ಯವಸ್ಥೆ ಸರಿ ಇಲ್ಲ ಅಂತ ಗೊತ್ತಾಯ್ತು.